ಸ್ವಲ್ಪ ಬಜಾರಿ ಅಮ್ಮ, ಘಾಟಿ ಅಮ್ಮ. ಇದ್ರ ಹಿಂದೆ ಒಂದೇ ಒಂದು, ಯಾವುದೇ ತಾಯಿ ಆಗ್ಲಿ ತನ್ನ ಮಗಳಿಗೆ ಒಳ್ಳೇದಾಗ್ಬೇಕು ಅನ್ನೋದೇ ಇರುತ್ತೆ ಎಲ್ಲ ಅಮ್ಮಂದ್ರಿಗೂ. ಸೊ ಆ ನಿಟ್ಟಿನಲ್ಲಿ ನಾನು ಒಂದ್ ಸ್ವಲ್ಪ ಕಟುವಾಗಿ ಮಗಳಿಗೆ ಮನ್ಸನ್ನ ನೋವು ಮಾಡುವಂತ ಒಂದು ಪಾತ್ರ, ಗಂಡನ ಬಾಯಿ ಮುಚ್ಚುವಂತ ಪಾತ್ರ, ಅದು ತುಂಬಾ ಚೆನ್ನಾಗಿತ್ತು. ನಿಜ ಜೀವನದಲ್ಲಿ ಕಷ್ಟ, ಅದಕ್ಕೇನೆ. ಒಟ್ಟಾರೆ ಕಂಗ್ರ್ಯಾಚುಲೇಷನ್ ಮಹೇಶ್ ಸರ್. ಇನ್ನೊಂದು ತುಂಬಾ ನಮ್ಗೆ ದೊಡ್ಡ ಬೆನ್ನೆಲುಬಾಗಿ ಬಂದು ನಿಂತಿರೋದು ಶ್ರೀ ಮುರಳಿ ಸರ್. ಅವ್ರು ನಿಜವಾಗ್ಲೂ ತುಂಬಾನೇ ನಮ್ಮ ಇಡೀ ತಂಡ ಆಭಾರಿಯಾಗಿದ್ದೀವಿ. Because ಯಾವುದೇ ಒಂದು ಹೊಸ ಪ್ರಯತ್ನಗಳನ್ನ ಮಾಡಿದಾಗ ಈ ತರದ ಒಂದು ಸಪೋರ್ಟ್ ಬಹಳ ಮುಖ್ಯ ಆಗುತ್ತೆ. ಅದು ನಮ್ಮ ಕನ್ನಡ ಸಿನಿಮಾಗಂತೂ ತುಂಬಾ ಬೇಕೇ ಬೇಕು. ಬೇರೆ ಭಾಷೆ ಸಿನಿಮಾಗಳಿಗೆ ನಾವೇ ಸಪೋರ್ಟ್ ಮಾಡ್ತೀವಿ, ಹೋಗಿ ಚಿತ್ರಮಂದಿರಗಳಲ್ಲಿ ನಾವೇ ನೋಡ್ತೀವಿ. ಬಟ್ ಕನ್ನಡ ಸಿನಿಮಾ ಅಂತ ಬಂದಾಗ ಕನ್ನಡದವರು ಬಹಳ ಕಡಿಮೆ ಇರ್ತಾರೆ ಥಿಯೇಟರ್. OTT ನಲ್ಲೇ ನೋಡೋಣ, ಇನ್ನೇನ್ ಬರುತ್ತೆ, ರಿವ್ಯೂಸ್ ನೋಡೋಣ, ರಿವ್ಯೂಸ್ ನೋಡ್ಕೊಂಡು ಆಮೇಲೆ ಹೋಗೋದೋ ಬೇಡವಾ ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ OTT ಬರುತ್ತೆ. ಮಹೇಶ್ ಸರ್ ಕತೆ ಹೇಳಿದಾಗ್ಲೇನೆ ಅವ್ರ ಆಫೀಸಲ್ಲೇ ನಾನು ಈ ಕತೆ ಕೇಳಿದೆ. ತುಂಬಾ ಕಡೆ ನಕ್ಕಿದ್ದೀನಿ, ತುಂಬಾ ಕಡೆ ಎಮೋಷನಲ್ ಆಗಿ ಕಣ್ ತುಂಬಿಕೊಂಡಿದ್ದೀನಿ. ನನ್ನ ಪಾತ್ರದ ಬಗ್ಗೆ ನನಗೆ ಒಂಥರ ಅಸೂಯೆ ಹುಟ್ಟಿಸೋ ಅಂತ ಒಂದು ಪಾತ್ರ. ಕೆಲವು ಸೀನ್ಸ್ ಅಲ್ಲಿ ನಾನು ಡಬ್ಬಿಂಗ್ ಮಾಡ್ಬೇಕಾದ್ರೆ I really felt very bad. ಅಂದ್ರೆ ನನಗೆ ತುಂಬಾ ಬೇಜಾರಾಯ್ತು the way ನಾನು ಎಕ್ಸ್ಪ್ರೆಸ್ ಮಾಡಿರೋ ರೀತಿ. ಅಂದ್ರೆ ಇವರು ಅಷ್ಟು ಚೆನ್ನಾಗಿ ಅದನ್ನ ಬರ್ದಿದ್ರು, ಇವರೇ ನಾಯಕ ಆಗಿ ನಾನು ಆತರ ನಾನು ಅಭಿನಯಿಸ್ಬೇಕಾದ್ರೆ ನನಗೆ ತುಂಬಾ ಒಂಥರ ಹರ್ಟ್ ಆಯ್ತು. ಅಂಡ್ ಡಬ್ಬಿಂಗ್ ಅಲ್ಲೂ ನಾನು ಸಾರಿ ಕೇಳಿದೆ, ಚಿತ್ರೀಕರಣ ಟೈಮಲ್ಲೂ ನಾನು ಸಾರಿ ಕೇಳಿದೆ, ಸರ್ ನಾನು ಈ ತರ ರಿಯಾಕ್ಟ್.